ಓಂ ನಮಃ ಶಿವಾಯ ಸರ್ಪಾಯ ನಮೋ ನಮಃ, ನಾಗದೇವಾಯ ನಮಃ, ಸರ್ಪದೇವಾಯ ನಮೋ ನಮಃ. ನಮಸ್ಕಾರ ಎಲ್ಲರಿಗೂ. ನಾನು ಈ ದಿನ ನಾಗರ ಪಂಚಮಿಗೆ ಗೋಧಿ ಹಿಟ್ಟಿನ ತಂಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಾನು ಮೊದಲಿಗೆ ಇಲ್ಲಿ 1.5 ಕಪ್ಪಿನಷ್ಟು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ಮೊದಲೇ ತುರಿದಿಟ್ಕೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ಜಾಸ್ತಿ ಕಮ್ಮಿ ಮಾಡಿಕೊಂಡ್ರೂ ನಡೆಯುತ್ತೆ ಬೆಲ್ಲ, ಆದರೆ 1.5 ಕಪ್ ಬೇಕಾಗತ್ತೆ. ಈಗ ನಾನು ಆ ಬೆಲ್ಲಕ್ಕೆ ಬೆಲ್ಲ ಮುಳುಗುವಷ್ಟು ನೀರು ಅಥವಾ ಆ ಕಪ್ಪಿನಲ್ಲಿ 3/4 ಕಪ್ಪು ನೀರು ತಗೊಂಡು ಬೆಲ್ಲಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಪಕ್ಕದಲ್ಲಿ ಇಟ್ಕೊಳ್ತೀನಿ ಕರಗೋದಕ್ಕೋಸ್ಕರ. ನಾವು ಬೇರೆ ಎಲ್ಲ ತಯಾರಿ ಮಾಡ್ಕೊಳ್ಳೋ ಅಷ್ಟರಲ್ಲೇ ಬೆಲ್ಲ ಕರಗತ್ತೆ. ಇಲ್ಲಿ ನಾನು ಬಾಣಲೆಗೆ 1 ಕಪ್ಪಿನಷ್ಟು ಗೋಧಿ ಹಾಕ್ಕೊಳ್ತಾ ಇದ್ದೀನಿ. ಗೋಧಿಯನ್ನು ನಾನು ಮಾರ್ಕೆಟಿಂದ ತಂದಾಗನೇ ತೊಳೆದ್ಬಿಟ್ಟು ಬಿಸಿಲಿಗೆ ಒಣಗಿಸಿ ಇಟ್ಕೊಂಡಿರ್ತೀನಿ. ಇಲ್ಲ ಅಂತಂದರೆ ಒಂದು ಒಣ ಬಟ್ಟೆಯಲ್ಲಿ ನೀಟಾಗಿ ಗೋಧಿಯನ್ನು ಒರೆಸಿದ್ರೂ ಕೂಡ ಸಾಕಾಗತ್ತೆ. ಹೈ ಫ್ಲೇಮಲ್ಲಿ ಹುರ್ಕೊಳ್ಳಿ. ಒಂದು 80% ಗೋಧಿ ಹುರ್ಕೊಳ್ಳೋವರೆಗೂ ಹೈ ಫ್ಲೇಮಲ್ಲಿ ಹುರಿದ್ಬಿಟ್ಟು ನಂತರ ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಗೋಧಿ ಚೆನ್ನಾಗಿ ಹುರ್ಕೊಂಡಿದೆ. ಹುರಿದಂಥ ಗೋಧಿಯನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾಗೋದಕ್ಕೆ ಬಿಡ್ತೀನಿ. ನಂತರ ಇಲ್ಲಿ ಅದೇ ಕಪ್ಪಿನಲ್ಲಿ, ಅಂದರೆ 1 ಕಪ್ಪು ಗೋಧಿಗೆ 1 ಕಪ್ಪು ಕಡಲೆಬೇಳೆ ತೊಗೊಂಡ್ಬಿಟ್ಟು ಅದನ್ನು ಸಹ ಹುರ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನೂ ಕೂಡ ಹಾಗೆಯೇ ಮೊದಲಿಗೆ ಹೈ ಫ್ಲೇಮಲ್ಲಿ ಹುರ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಬೇಕು. ತದನಂತರ 80% ಹುರಿದ ನಂತರ ಅದನ್ನು ಲೋ ಫ್ಲೇಮಲ್ಲಿ ಹುರಿದ್ಕೊಳ್ಬೇಕು. ನಂತರ ಆ ಕಡಲೆಬೇಳೆಯನ್ನು ಕೂಡ ಗೋಧಿಯ ಜೊತೆ ತಣ್ಣಗಾಗೋದಕ್ಕೆ ಪ್ಲೇಟಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಈ ತಣ್ಣಗಾದ ನಂತರ ಇವೆರಡನ್ನು, ಗೋಧಿ ಮತ್ತು ಕಡಲೆಬೇಳೆ ಎರಡನ್ನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕು. ಯಾರೆಲ್ಲ ಜಾಸ್ತಿ ಮಾಡ್ತಾರೆ ಅವರೆಲ್ಲ ಮಿಲ್ಗೆ ಹಾಕಿಸ್ಕೊಂಡು ಕೂಡ ಬರಬಹುದು. ನಾನು ಇಲ್ಲಿ 2-3 ಬಾರಿ ಪೌಡರ್ ಮಾಡಿಕೊಂಡೆ, ಯಾಕಂದರೆ ನನ್ನ ಮಿಕ್ಸಿ ಜಾರ್ ಚಿಕ್ಕದಿತ್ತು. ಹಾಗಾಗಿ ಅದಕ್ಕೆ ಏಲಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಟೇಬಲ್ ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪವನ್ನು ಕರಗಿಸಿ ಇಟ್ಕೊಂಡಿದ್ದೆ. ನಂತರ ಹಿಟ್ಟಿನ ಜೊತೆ ತುಪ್ಪ ನೀಟಾಗಿ ಬೆರೆತ್ಕೊಳ್ಬೇಕು. ಹಾಗಾಗಿ ಅದನ್ನು ಹೀಗೆ ಪ್ರೆಸ್ ಮಾಡ್ತಾ ಹಿಟ್ಟಿಗೆಲ್ಲ ತುಪ್ಪ ಬೆರೆತ್ಕೋಬೇಕು. ನಂತರ ಬೆಲ್ಲವನ್ನು ಕರಗೋದಿಕ್ಕೆ ಇಟ್ಟಿದ್ನಲ್ಲ, ಅದನ್ನು ನಾನು ಈ ಹಿಟ್ಟಿಗೆ ಸೋಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪವೇ ಸೋಸ್ಕೋಬೇಕು. ಸೋಸ್ಕೊಳ್ತಾ ಕಲಿಸ್ತಾ ನೋಡ್ಕೊಳ್ಬೇಕು. ಬೇಕು ಅಂದರೆ ಮತ್ತೊಂದು ಸಾರಿ ಹಾಕ್ಕೊಳ್ಬೇಕು. ಇಲ್ಲ ಅಂತಂದರೆ ಮೊದಲಿಗೆ ಎಲ್ಲ ಸೇರಿಸ್ಬಿಟ್ರೆ ಹಿಟ್ಟು ಉಂಡೆ ಆಕಾರ ಕೊಡೋದಕ್ಕೆ ಕಷ್ಟ ಆಗತ್ತೆ. ಈಗ ಮತ್ತೊಂದು ಬಾರಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಕಲಿಸ್ಕೊಳ್ತೀನಿ. ಕಲಸಿದ ನಂತರ ನೋಡಿ, ಹೀಗೆ ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿರಬೇಕು ಆ ಹಿಟ್ಟು. ಅದಕ್ಕಿಂತ ಸ್ವಲ್ಪ ಗಟ್ಟಿ ಇದ್ದರೂ ಕೂಡ ಆಗತ್ತೆ, ಚಪಾತಿ ಹಿಟ್ಟಿಗಿಂತ ಗಟ್ಟಿಯಾಗಿದ್ದರೂ ಕೂಡ ನಡೆಯುತ್ತೆ. ನಂತರ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಉಂಡೆ ಮಾಡ್ಕೋಬೇಕು. ಎರಡು ಹಸ್ತದ ಮಧ್ಯೆ ಹೀಗೆ ಸಣ್ಣದಾಗಿ ಪ್ರೆಷರ್ ಹಾಕ್ತಾ ನಾವು ಉಂಡೆ ಕಟ್ಟೋದ್ರಿಂದ ಉಂಡೆ ಶೇಪ್ ಚೆನ್ನಾಗಿ ಬರುತ್ತೆ, ಹಾಗೆ ಉಂಡೆಯ ಮೇಲ್ಭಾಗ ಒಳ್ಳೆ ಶೈನಿ ಬರುತ್ತೆ. ಕೊನೆಯದಾಗಿ ನಾನು ಎರಡು ಸ್ವಲ್ಪ ದೊಡ್ಡದಾದ ಉಂಡೆ ತೊಗೊಂಡ್ಬಿಟ್ಟು ಅದನ್ನು ಎರಡು ಬದಿನಲ್ಲಿ ಪ್ರೆಸ್ ಮಾಡಿಬಿಟ್ಟು ನಾಗಪ್ಪನಿಗೆ ತಂಬಿಟ್ಟಿನ ಆರತಿ ಮಾಡೋದಕ್ಕೋಸ್ಕರ ದೀಪಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪದ ಆರತಿ ಬೆಳಗಬೇಕು ನಾಗಪ್ಪನಿಗೆ. ಹೀಗೆ ಈ ಗೋಧಿ ಹಿಟ್ಟಿನ ತಂಬಿಟ್ಟಿನಲ್ಲಿ ಆರತಿ ಮಾಡಿದ್ರೆ ನಾಗಪ್ಪನಿಗೆ ತುಂಬ ಪ್ರಿಯ ಅಂತ ಕೂಡ ಹೇಳಲಾಗತ್ತೆ. ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಎಲ್ಲರಿಗೂ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಮ್ಮೆ ಸಿಗ್ತೀನಿ. Thank you, bye.